Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರು ಯಾರ್ಯಾರಿಗೆ ಸಾಕ್ಷಿಗಳಾಗಬೇಕೋ ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ ತಂದೆಗಳ ದೋಷಫಲದ ಬಗ್ಗೆ ಭಾಗ ಐದು. ತಂದೆಗಳ ದೋಷಫಲದ ಬಗ್ಗೆ ಭಾಗ ಐದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಶಾಯ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತ ಒಂದರಿಂದ ಇಪ್ಪತ್ತ ಮೂರರವರೆಗೆ. ಪಿತೃಗಳ ಅಧರ್ಮದ ನಿಮಿತ್ತ ಇವನ ಮಕ್ಕಳಿಗೂ ವಧ್ಯ ಸ್ಥಾನವನ್ನ ಸಿದ್ಧ ಮಾಡಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರ ವಾಕ್ಯವನ್ನ ಕೇಳಿ ದೇವರು ದೇವರ ವಾಕ್ಯವನ್ನ ತಿಳಿಯಪಡಿಸಿದ ಮೇಲೆ ಒಂದು ವೇಳೆ ಅದಕ್ಕೆ ಹಿರಿಯರು ವಿರುದ್ಧವಾಗಿ ಹೋದರೆ ಅಥವಾ ತಂದೆಗಳು ಹಿರಿಯ ವಿರುದ್ಧವಾಗಿ ಹೋದರೆ ಇವನ ಮಕ್ಕಳಿಗೂ ವಧ್ಯಸ್ಥಾನವನ್ನು ಸಿದ್ಧ ಮಾಡಿದಲ್ಲಿ ಮಕ್ಕಳು ಕೂಡ ಅದಕ್ಕೆ ಬಲಿಯಾಗಬೇಕಾಗ್ತದೆ ಅಂತ ಇದರ ಅರ್ಥ. ಇವತ್ತು ಅನೇಕರು ತಂದೆ ತಾಯಿಗಳು ಇದ್ದಾಗೆ ಮಕ್ಕಳು ಸತ್ತು ಮಕ್ಕಳ ಹೆಣದ ಮುಖವನ್ನು ನೋಡುವುದವರು ಮಾಡಿದ ಪಾಪ ಎಂಬುದಾಗಿ ಯೆರೆಮೀಯ ಹದಿನೈದನೇ ಅಧ್ಯಾಯದಲ್ಲಿ ಕೂಡ ಇದನ್ನು ನಾವು ಓದಬಹುದು. ಅಯ್ಯೋ ಅಂತ ಮಕ್ಕಳ ಹೆಣಗಳ ಮುಖವನ್ನು ನೋಡಿಕೊಂಡು ಗೋಳಾಡಬೇಕಂತೆ, ಕಾರಣ ಅವರ ಪಾಪಗಳು. ಇದು ಗೊತ್ತಿಲ್ಲದವರಿಗೆ ಗೊತ್ತಿಲ್ಲ, ಆದರೆ ದೇವರು ನಮಗೆ ತಿಳಿಯಪಡಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರಿಂದ ಹಿರಿಯರು ಆದ ತಂದೆ ತಾಯಿಗಳು ಮತ್ತು ಎಲ್ಲರೂ ಬಹಳ ಎಚ್ಚರವಾಗಿರಬೇಕು. ಆ ಪಾಪಗಳು ಮಕ್ಕಳಿಗೆ ಬರ್ತವೆ ಅಂತ ಹೇಳುವಂಥದ್ದು ಇದುವೇ. ದೇವರ ನಾಮಕ್ಕೆ ಸ್ತೋತ್ರ. ಅವರು ತಲೆ ಎತ್ತಿ ಲೋಕವನ್ನು ವಶಪಡಿಸಿಕೊಂಡು ಭೂಮಂಡಲದ ಮೇಲೆಲ್ಲ ಪಟ್ಟಣಗಳನ್ನು ಕಟ್ಟಿಕೊಳ್ಳದಿರಲಿ. ನೋಡಿ, ಯಾವುದೇ ಕಾರಣಕ್ಕೂ ಅವರ ಮಕ್ಕಳು ಕೂಡ ಅಲ್ಲಿ ಉದ್ಧಾರ ಆಗ್ಲಿಕ್ಕೆ ಆಗುವುದಿಲ್ಲ. ಒಳ್ಳೆಯ ಶಾಂತಿ ಸಮಾಧಾನ ಐಶ್ವರ್ಯವನ್ನು ಹೊಂದಲಿಕ್ಕೂ ಕೂಡ ಆಗುವುದಿಲ್ಲ. ಅವರಿಗೆ ಅಲ್ಲಿ ಶಾಪ ಬರ್ತದೆ, ಈ ತಂದೆ ತಾಯಿಗಳ ಹಿರಿಯರ ಪಾಪ ಎಂಬುದಾಗಿ ಇದರ ಅರ್ಥ. ಆದ್ದರಿಂದ ಹಿರಿಯರು ತಂದೆ ತಾಯಿಗಳು ಬಹಳ ಎಚ್ಚರವಾಗಿರಬೇಕು. ಇಪ್ಪತ್ತ ಎರಡು. ಸೇನಾಧೀಶ್ವರನಾದ ಯೆಹೋವನಿಂದ ಒಂದು ಮಾತು ಹೊರಟಿತು, ನಾನು ಅವರಿಗೆ ವಿರುದ್ಧವಾಗಿ ಎದ್ದು ಬಾಬೆಲಿನಿಂದ ಹೆಸರನ್ನು ಜನಶೇಷವನ್ನು ಪುತ್ರ ಪೌತ್ರರನ್ನು ಕತ್ತರಿಸಿ ಬಿಡುವೆನು. ಇದು ಆಗಿನ ಕಾಲದಲ್ಲಿ ಬಾಬೆಲ್, ಬಾಬೆಲ್ ಅಂದ್ರೆ ಈಗಿನ ಇರಾಕ್ ದೇಶವಾಗಿದೆ. ಹಾಗೆ ಇವತ್ತು ಅದು ಈ ಕಲಿಯುಗದಲ್ಲಿ ದೇವರ ಚರಿತ್ರೆ ನಡೆದಿದ್ದು ಅಲ್ಲಿ ಹಿಂದಿನ ದ್ವಾಪರ ಯುಗದಲ್ಲಿ ನಮ್ಮ ಭಾರತ ದೇಶದಲ್ಲಿ ನಡೆಯಿತು. ಆದ್ದರಿಂದ ಅದು ಎಲ್ಲವೂ ಒಂದೇ ಆಗಿದೆ. ಇವತ್ತು ಕೂಡ ಏನೇ ಆದರೂ ದೇವರ ಗ್ರಂಥಗಳ ಇವತ್ತು ಬೈಬಲೇ ಇರ್ಬೋದು, ಕುರಾನ ಇರ್ಬೋದು, ವೇದಗಳಿರ್ಬೋದು, ಪುರಾಣಗಳಿರ್ಬೋದು, ಭಗವದ್ಗೀತೆ ಇರ್ಬೋದು, ಪ್ರತಿಯೊಂದು ಇಡೀ ಪ್ರಪಂಚಕ್ಕೆ ತೀರ್ಪು ಕೊಡುವಂಥದ್ದಾಗಿದೆ. ದೇವರೊಬ್ಬನೇ ದೇವರ ಮಾತಾಗಿದೆ. ಅದನ್ನು ಕೇಳಿದಾಗ ಯಾರು ಬದಲಾಗಲಿಲ್ವೋ ಅಲ್ಲಿ ಖಂಡಿತವಾಗಿ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ ಎಂಬುದಾಗಿ ಇದರ ಅರ್ಥ. ಇಪ್ಪತ್ತ ಮೂರು. ಮತ್ತು ಆ ಪ್ರದೇಶವನ್ನು ಜವುಗು ನೆಲವನ್ನಾಗಿಯೂ ಮುಳ್ಳು ಹಂದಿಗೆ ಸೊತ್ತನ್ನಾಗಿಯೂ ಮಾಡಿ ನಾಶನವೆಂಬ ಬರಲಿನಿಂದ ಗುಡಿಸಿ ಬಿಡುವೆನೆಂದು ಸೇನಾಧೀಶ್ವರನಾದ ಯೆಹೋವನು ಹೇಳುತ್ತಾನೆ. ದೇವರು ತಿಳಿಸ್ತಾರೆ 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 ಮತ್ತು ಕೇಳದ ಹೋದರೆ ಅಲ್ಲಿ ಸಂಪೂರ್ಣವಾಗಿ ಆ ಜಾಗಕ್ಕೆ ಬಹಳ ದೊಡ್ಡ ದೇಶಕ್ಕೆ ಇರ್ಬೋದು, ತಾಲೂಕೇ ಇರ್ಬೋದು, ಗ್ರಾಮನೇ ಇರ್ಬೋದು, ಜಿಲ್ಲೆನೇ ಇರ್ಬೋದು, ರಾಜ್ಯನೇ ಇರ್ಬೋದು, ಬಹಳ ಶಿಕ್ಷೆ ಸಂಪೂರ್ಣವಾಗಿ. ಇವತ್ತು ನಾವು ನಮ್ಮ ಮನೆ ಅಂಗಳವನ್ನ ಗುಡಿಸಿ, ಮನೆಯನ್ನು ಗುಡಿಸಿ ಯಾವ ರೀತಿ ಸ್ವಚ್ಛ ಮಾಡ್ತೇವೋ ಸಂಪೂರ್ಣವಾಗಿ ಆ ರೀತಿಯಲ್ಲಿರುವಂಥ ಎಲ್ಲ ಕೇಡನ್ನು ಸ್ವಚ್ಛ ಮಾಡಿ ಬಿಡ್ತಾನೆ. ಅಂದ್ರೆ ಸಂಪೂರ್ಣವಾಗಿ ನಾಶ ಮಾಡಿ ಬಿಡ್ತೀನಿ ಅಂತ. ಅದುವೇ ನೋಡಿ ನನ್ನ ಸಹೋದರ ಸಹೋದರಿಯರೇ, ಇವತ್ತು ಜಲಪ್ರವಾಹ, ಬೆಟ್ಟಗಳು ಜರಿಯೋದು, ಬೆಂಕಿಯಿಂದ ಸುಟ್ಟು ನಾಶವಾಗುವಂಥದ್ದು, ಸುನಾಮಿ ಬರುವಂಥದ್ದು, ನಾನಾ ರೀತಿ ಬಡ್ಕೊಂಡು ಹೋಗುವಂಥದ್ದು, ಇದುವೇ ಗುಡಿಸಿ ಬಿಡುವಂಥದ್ದು. ಕಾರಣ ಈ ದೇವರು ತಿಳಿಯಪಡಿಸಿ ಪಡಿಸಿದಾಗ, ದೇವರ ಮಾತಿಗೆ ವಿರುದ್ಧವಾಗಿ ನಡೆದಾಗ ಈ ರೀತಿ ದೇವರ ಕೋಪ ಅಂತ ಸ್ಥಳಕ್ಕೆ ಬರುತ್ತದೆ ಎಂಬುದಾಗಿ ಇದರ ಅರ್ಥ. ಅದುವೇ ಇವತ್ತು ಕೂಡ ನಡೀತಾ ಇದೆ. ಕಾರಣ ಹತ್ತು ದಶಾಜ್ಞೆಗಳನ್ನು ಹಿಂದಿನಿಂದಲೇ ನಾನು ಹೇಳ್ಕೊಂಡು ಬರ್ತಾ ಇದ್ದೇನೆ ದೇವರ ನಾಮದಲ್ಲಿ. ಬಹಳ ಚೆನ್ನಾಗಿ ಇದಕ್ಕೆ ತಿಳ್ಕೊಂಡು ವಿಧೇಯರಾಗಬೇಕು, ಹೃದಯದಲ್ಲಿ ಜ್ಞಾನದಲ್ಲಿ ಇಟ್ಟುಕೊಳ್ಳಬೇಕು. ಅದಕ್ಕೆ ಸೀನಾಯಿ ಬೆಟ್ಟದಲ್ಲಿ ದೇವರು ಬೆಂಕಿಯ ರೂಪದಲ್ಲಿ ಮೋಶೆಗೆ ಕೊಟ್ಟಿದ್ದು, ಹೋಗಿದ್ದನ್ನು ಇಸ್ರಾಯೇಲರಿಗೆ ಬೋಧನೆ ಮಾಡು ಎಂಬುದಾಗಿ. ಹಾಗೂ ಈ ಥರ ಎಲ್ಲ ವಾಕ್ಯಗಳು ಮುಖ್ಯವಾಗಿ ನಮಗೆ ಬೇಕಾಗಿದ್ದು ಹತ್ತು ದಶಾಜ್ಞೆಗಳು. ಅದನ್ನು ಬೇಡ ಅಂತ ಹೇಳೋರನ್ನು ನಿಜವಾಗಿ ಹಿಂಬಾಲಿಸಬೇಡಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಈಗ ನಾವು ಇಬ್ರಿಯರಿಗೆ ಮೂರನೇ ಅಧ್ಯಾಯ ಏಳರಿಂದ ನಾಲ್ಕು ಹದಿಮೂರರವರೆಗೆ ಅದರಲ್ಲಿ ಒಂದೊಂದೇ ವಚನಗಳನ್ನ ನೋಡಿಕೊಳ್ಳೋಣ. ಇಬ್ರಿಯರಿಗೆ ಮೂರು ಏಳರಿಂದ ನಾಲ್ಕು ಹದಿಮೂರು. ಈಗ ಇಬ್ರಿಯರಿಗೆ ಮೂರು ಏಳು. ಆದುದರಿಂದ ಪವಿತ್ರಾತ್ಮನು ಹೇಳುವ ಪ್ರಕಾರ ನೀವು ಈ ಹೊತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ. ಮೊದಲು ದೇವರು ಏನ್ ಮಾಡಿದರು? ಪ್ರವಾದಿಗಳ ಮುಖಾಂತರ, ಸಾಕ್ಷಿಗಳ ಮುಖಾಂತರ ತಿಳಿಸ್ತಾ ಬಂದ್ರು. ಹಾಗೆ ಅದೇ ಪವಿತ್ರಾತ್ಮನು ಮನುಷ್ಯನ ಅವತಾರವೆತ್ತಿ ಬಂದಾಗ ಮೂರು ವರ್ಷ ಖಂಡಿತವಾಗಿ ಸುವಾರ್ತೆಯನ್ನು ಸಾರಿದರು ಯೇಸು ದೇವರು. ಹಾಗೆ ಇವತ್ತು ಕೆಲವರು ಈಗ ಇದನ್ನ ಕೇಳುತ್ತಿರುವಂತಹ ಸಹೋದರ ಸಹೋದರಿಯರೇ, ನಿಮಗೆ ನನ್ನ ಮುಖಾಂತರ ಇವತ್ತು ಪವಿತ್ರ ಆತ್ಮ ತಿಳಿಸ್ತಾ ಇದ್ದಾರೆ, ದೇವರ ಶಬ್ದಕ್ಕೆ ಕಿವಿ ಕೊಟ್ಟರೆ ಈ ಹೊತ್ತು ಇವತ್ತು ಕೂಡ ತಿಳಿಸ್ತಾ ಇದ್ದಾರೆ, ನನ್ನ ಮಾತನ್ನ ಕೇಳಿ ಆಶೀರ್ವಾದವನ್ನ ಹೊಂದಿಯಪ್ಪ ಅಂತೇಳಿ. ಮುಂದಿನ ವಚನಕ್ಕೆ ಹೋಗೋಣ. ನಿಮ್ಮ ಹಿರಿಯರು ದೇವರ ಕೋಪವನ್ನು ಎಬ್ಬಿಸಿದ ಸ್ಥಳದಲ್ಲಿ ಅರಣ್ಯದೊಳಗೆ ದೇವರನ್ನು ಪರೀಕ್ಷಿಸಿದ ದಿನದಲ್ಲಿ ಮಾಡಿದಂತೆ ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡಿರಿ. ಅಂದರೆ ಇಸ್ರಾಯೇಲರಿಗೆ ಮೋಶೆ ಮುಖಾಂತರ ನಲವತ್ತು ವರ್ಷ ತಿಳಿಸಿದರು.
ಐಗುಪ್ತ ದೇಶಕ್ಕೆ ಬರುವಂತಹ ಒಂದು ಶಿಕ್ಷೆಯನ್ನು ಕೂಡ ಕಂಡರು. ಆದರೂ ಕಡೆಗೆ ಹಿರಿಯರು ಏನ್ ಮಾಡಿದ್ರು? ಹೃದಯವನ್ನ ಕಠಿಣ ಮಾಡಿಕೊಂಡು ದೇವರ ಮೇಲೆ ಮನಸ್ಸಿಡದೆ ಮೋಶೆಯ ಮೇಲೆ ಮನಸ್ಸಿಟ್ಟರು, ವಿಗ್ರಹಾರಾಧನೆಗೆ ತಿರುಗಿ ಹೋದರು. ಆದುದರಿಂದ ಆರು ಲಕ್ಷ ಗಂಡಸರನ್ನ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿಕೊಂಡು ಬಂದಂತ ದೇವರು ಇಪ್ಪತ್ತು ವರ್ಷದ ಮೇಲ್ಪಟ್ಟ ಗಂಡಸರಲ್ಲಿ ಬರೀ ಯೆಹೋಶುವ ಕಾಲೇಬ ಮಾತ್ರ ಕಾನಾನ್ ದೇಶ ಸೇರಿದರು. ಬಾಕಿ ಐದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ಎಂಟು ಜನ ಔಟ್ ಆದರು. ಹೆಣ್ಣು ಸಂತಾನ ಲೆಕ್ಕಕ್ಕೆ ಇಲ್ಲ. ಕಾರಣ ಹಿರಿಯರ ಹೃದಯ ಕಠಿಣವಾಯಿತು. ಆದ್ದರಿಂದ ಇಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆಲ್ಲರಿಗೂ ಶಿಕ್ಷೆ ಬಂತೆಂಬುದಾಗಿ ಹಿಂದಿನ ಸಂದೇಶದಲ್ಲಿ ಕೂಡ ಬಹಳ ಸಲ ನಾನು ದೇವರ ನಾಮದಲ್ಲಿ ತಿಳಿಸಿದ್ದೇನೆ. ಇದುವೇ ನೋಡಿ ಹಿರಿಯರ ಪಾಪ, ತಂದೆಗಳ ಪಾಪ. ಹಾಗೆ ಇವತ್ತು ನಾವೀಗ ದೇವರು ತಿಳಿಸಿದಾಗ ನಾವು ದೇವರ ಮಾತಿಗೆ ಕಿವಿಕೊಡದೆ ಅಥವಾ ದೇವರ ಬೇಕು, ಪ್ರಪಂಚಕ್ಕೆ ಬೇಕು, ಸೈತಾನ ಬೇಕು ಅಂತ ನಾವು ಹೋಗುವುದಾದರೆ ನಾವು ಪಾಪವನ್ನು ಅನುಭವಿಸಬೇಕು. ನಮ್ಮ ಮಕ್ಕಳಿಗೂ ಕೂಡ ಪಾಪಗಳು ಬರುತ್ತವೆ ಅಂತೇಳಿ ಈಗಾಗಲೇ ನಾವು ಯೆಶಾಯ ಹದಿನಾಲ್ಕು ಇಪ್ಪತ್ತ ಒಂದರಿಂದ ಇಪ್ಪತ್ತ ಮೂರರವರೆಗೆ ನಾವು ಚೆನ್ನಾಗಿ ತಿಳಿದುಕೊಂಡಿದ್ದೇವೆ. ಆದುದರಿಂದ ನನ್ನ ಸಹೋದರ ಸಹೋದರಿಯರೇ, ನಮ್ಮ ಹಿರಿಯರಿಗೆ ಹಿರಿಯರು ದೇವರಿಗೆ ವಿರುದ್ಧವಾದಾಗೆ ಆಗಬಾರದು. ಒಂಬತ್ತು, ಅವರು ಅರಣ್ಯದಲ್ಲಿ ನನ್ನನ್ನು ಪರೀಕ್ಷಿಸಿ ಶೋಧಿಸಿ ನಲವತ್ತು ವರ್ಷ ನಾನು ನಡೆಸಿದ್ದ ಕೃತ್ಯಗಳನ್ನು ನೋಡಿದರು. ನೋಡಿ, ಅವರ ಪರವಾಗಿ ದೇವರು ಯುದ್ಧ ಮಾಡಿದರು. ಐಗುಪ್ತ ದೇಶದವರೊಂದಿಗೆ ಬಹಳ ಕಾರ್ಯಗಳನ್ನ ನೋಡಿದರು. ಆದರೂ ಅವರು ದೇವರಿಗೆ ವಿರುದ್ಧವಾಗಿ ತಿರುಗಿ ಬಿದ್ದರು. ಹಾಗೆ ಇವತ್ತು ನನ್ನ ಮತ್ತು ನಿಮ್ಮ ಜೀವಿತದಲ್ಲಿ ಕೂಡ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ, ಮಾಡ್ತಲೇ ಇದ್ದಾರೆ. ಗ್ರಂಥಗಳಲ್ಲಿ ಬರೆದಿರುವ ಪ್ರಕಾರವೇ ಆ ಎಲ್ಲ ಪ್ರಪಂಚದಲ್ಲಿ ಕೂಡ ಇಡೀ ಪ್ರಪಂಚದಲ್ಲಿ ಒಂದೊಂದು ವಿಷಯಗಳು ನಡೀತಾ ಇವೆ. ಆದರೆ ಹಾಗಿರುವಾಗ ನಾವು ದೇವರಿಗೆ ವಿರುದ್ಧವಾಗಿ ನಡೆಯಬಾರದು. ದೇವರಿಂದ ಉಪಕಾರಗಳನ್ನು ಪಡೆದುಕೊಂಡು ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಾವು ಜೀವಿಸಕೋಬೇಕು. ಹತ್ತನೇ ವಚನ. ಆದುದರಿಂದ ನಾನು ಆ ಸಂತತಿಯವರ ಮೇಲೆ ಬಹಳವಾಗಿ ಕೋಪಿಸಿಕೊಂಡು ಅವರು ಯಾವಾಗಲೂ ಹೃದಯದಲ್ಲಿ ತಪ್ಪಿ ಹೋಗುವರು ಎಂದು ಹೇಳಿದನು. ಆದರೂ ಆದರೆ ಅವರು ನನ್ನ ಮಾರ್ಗಗಳನ್ನು ತಿಳಿದುಕೊಳ್ಳಲಿಲ್ಲ. ನೋಡಿ, ಅಲ್ಲಿ ಆ ಸಂತತಿಯವರ ಮೇಲೆ ಕೋಪ ಬರುತ್ತದೆ. ಆದ್ದರಿಂದ ಅವರು ಯಾವಾಗಲೂ ತಪ್ಪಿ ಹೋಗ್ತಾರೆ. ಆ ಕಡೆಗೆ ನೋಡಿ, ಹಾಗೆ ಇಲ್ಲಿ ಹಿರಿಯರು ತಪ್ಪಿ ಹೋದಾಗ ಅವರ ಸಂತತಿಯ ಮೇಲೆ ದೇವರು ಕೋಪಗೊಂಡರು. ಹಾಗೆ ಇವತ್ತು ನಾವು ಕೂಡ ತಿಳಿದು ತಿಳಿದು ತಪ್ಪು ಮಾಡಿದಾಗ ನಮ್ಮ ಮೇಲೆಯೂ ನಮ್ಮ ಮಕ್ಕಳ ಮೇಲೆಯೂ ಸಂತಾನದ ಮೇಲೆಯೂ ಕೂಡ ದೇವರ ಕೋಪಗಳು ಬರುತ್ತವೆ. ಆ ಶಿಕ್ಷೆಗೆ ಒಳಪಡಿಸ್ತಾರೆ. ಆದರೂ ತಿಳ್ಕೊಳ್ಳೋದಿಲ್ಲ, ಕಾರಣ ಹೃದಯ ಕಠಿಣ. ಹೀಗೆ ನಾವು ಆಗಬಾರದು. ಹನ್ನೊಂದನೇ ವಚನ. ಹೀಗಿರಲು ಇವರು ನನ್ನ ವಿಶ್ರಾಂತಿಯಲ್ಲಿ ಸೇರುವುದಿಲ್ಲವೆಂದು ಕೋಪಗೊಂಡು ಪ್ರಮಾಣ ಮಾಡಿದೆನು. ನೋಡಿ, ದೇವರು ಬಹಳ ಶಾಂತಿ ಸಮಾಧಾನದಿಂದ ಕಾಯ್ತಾ ಇರ್ತಾರೆ. ವಿಮೋಚನ ಕಾಂಡ ಇಪ್ಪತ್ತು ಐದು ಆರು ಮೂವತ್ನಾಲ್ಕು ಏಳರಲ್ಲಿ ನೋಡುವಾಗಲ್ಲಿ ದೇವರು ದೀರ್ಘ ಶಾಂತನು, ಪರಾಕ್ರಮಶಾಲಿಯು, ಸಮಾಧಾನದ ಪ್ರಭುವು ಎಂಬುದಾಗಿ ನಾವಿದನ್ನು ಓದ್ತಾ ಇದ್ದೇವೆ. ಅಲ್ಲಿ ತಿಳಿಸ್ತಾರೆ ತಿಳಿಸ್ತಾರೆ, ಕಾಯ್ತಾರೆ ಕಾಯ್ತಾರೆ. ಕಡೆಗೆ ದೇವರಿಗೆ ಬಹಳ ಬೇಸರವಾದಾಗ ಇನ್ನು ಮುಂದೆ ನನ್ನ ಆಶೀರ್ವಾದ ಇವರಿಗೆ ಶಾಂತಿ ಸಮಾಧಾನ ವಿಶ್ರಾಂತಿಯಲ್ಲಿ ಸೇರುವುದೇ ಇಲ್ಲ ಅಂತ ಹೇಳಿ ದೇವರು ಶಾಪ ಕೊಡುವರಾಗಿದ್ದಾರೆ. ಈ ಭೂಲೋಕದಲ್ಲಿಯೂ ಶಾಂತಿ ಸಮಾಧಾನ ಇಲ್ಲ, ಮಕ್ಕಳಿಗೂ ಕೂಡ ಸಂತಾನಕ್ಕೂ ಕೂಡ ಇಲ್ಲ ಎಂಬುದಾಗಿ ನಾವೀಗ ತಿಳಿದುಕೊಂಡಿದ್ದೇವೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಹಿರಿಯರು, ತಂದೆ ತಾಯಿಗಳಾದ ನಾವು ಬಹಳ ಎಚ್ಚರವಿರಬೇಕು. ಇಲ್ಲದಿದ್ರೆ ಅದೇ ಪಾಪ ಮಕ್ಕಳ ಮೇಲೆ ಕೂಡ ಹೊರಟು ಹೋಗ್ತದೆ. ಹನ್ನೆರಡು, ಸಹೋದರರೇ ನೋಡಿಕೊಳ್ಳಿರಿ, ಜೀವಸ್ವರೂಪನಾದ ದೇವರನ್ನು ಬಿಟ್ಟು ಹೋಗುವ ಅಪನಂಬಿಕೆಯುಳ್ಳ ಕೆಟ್ಟ ಹೃದಯವು ನಿಮ್ಮೊಳಗೆ ಯಾವನಲ್ಲಿ ಇರಬಾರದು. ದೇವರು ದರ್ಶನವನ್ನು ಕೊಟ್ಟ ಮೇಲೆ ಸಂಪೂರ್ಣವಾಗಿ ತಿಳ್ಕೊಂಡು ದೇವರಿಂದ ಆಶೀರ್ವಾದವನ್ನು ಹೊಂದಿ ಅನೇಕ ಅದ್ಭುತ ಕಾರ್ಯಗಳನ್ನು ಸಹಾಯಗಳನ್ನ ಪಡ್ಕೊಂಡು ಮತ್ತೆ ಪುನಃ ನಾವು ಖಂಡಿತವಾಗಿ ದೇವರಿಂದ ದೂರ ಹೋಗಬಾರ್ದು. ಕಷ್ಟ ಸಂಕಟ ದುಃಖ ಬಂತು ಅಂತೇಳಿ ಇಂಥ ಹೃದಯ ನಮ್ಮೊಳಗಿರಬಾರ್ದು. ಖಂಡಿತವಾಗಿ ಹಿರಿಯರಾದ ನಾವು ಬಹಳ ಎಚ್ಚರವಾಗಿರಬೇಕು. ಅದುವೇ ಮಕ್ಕಳಿಗೂ ಕೂಡ ಆಶೀರ್ವಾದದ ಕಾರಣ. ನಿಮ್ಮಲ್ಲಿ ಒಬ್ಬರಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲವು ಇರುವ ತನಕ ಪ್ರತಿನಿತ್ಯ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ನೋಡಿ, ನಾವು ಇವತ್ತು ಜ್ಞಾನಗಳು ನಮಗೆ ದೇವರು ಜ್ಞಾನವನ್ನು ಕೊಟ್ಟು ನಮ್ಮನ್ನು ನಡೆಸ್ತಾ ಇದ್ದಾರೆ. ಒಂದು ವೇಳೆ ಹಾಗೆ ಯಾರಾದರೂ ಕಠಿಣ ಹೃದಯದವರು ಇರುವುದಾದರೆ, ದೇವರನ್ನು ಬಿಟ್ಟು ಹೋಗುವುದಾದರೆ ಪ್ರತಿನಿತ್ಯ ಎಚ್ಚರಿಸ್ತಾ ಇರಬೇಕಂತೆ. ದಯವಿಟ್ಟು ದೇವರ ವಿಷಯವನ್ನು ದೇವರನ್ನು ಬಿಟ್ಟು ಹೋಗಬೇಡಿ. ಕಷ್ಟ ಸಂಕಟ ದುಃಖ ಬಂತು ಅಂತೇಳಿ ಅವರಿಗೆ ನಾವು ಸರಿಯಾದ ಸುವಾರ್ತೆಯನ್ನು ಸಾರಬೇಕು. ಎಲ್ಲಿ ತಪ್ಪಿ ಹೋಗಿದ್ದಾರೆ ಅಂತ ವಿಷಯವನ್ನು ತಿಳಿಸಬೇಕು. ಪ್ರತಿನಿತ್ಯ ಒಬ್ಬರನ್ನೊಬ್ಬರು ಎಚ್ಚರಿಸ್ತಾ ಇರಬೇಕು. ಅವ್ರು ಏನಾದ್ರೂ ಆಗ್ಲಿ ಏನಾದ್ರೂ ಹೋಗ್ಲಿ, ನಮಗೆ ಯಾಕೆ, ನಾವು ಚೆನ್ನಾಗಿದ್ದಾರೆ ಅಂತ ಸಾಕು ಅಂತೇಳಿ ಅದನ್ನು ನಾವು ಯೋಚನೆ ಮಾಡಬಾರ್ದು. ಆದಷ್ಟು ಮಟ್ಟಿಗೆ ಅವ್ರು ನಮ್ಗೆ ಏನೇ ಬೈಲಿ ಮಾಡಲಿ ಏನೇ ಮಾಡಲಿ ಅವರನ್ನು ನಾವು ಎಚ್ಚರಿಸ್ತಾ ಇರಬೇಕು. ಇದುವೇ ದೇವರಿಗೆ ಪ್ರೀತಿ. ಅಂಥವರ ಮೇಲೆ ದೇವರಿಗೆ ಪ್ರೀತಿ, ಅಂಥವರ ಮಕ್ಕಳನ್ನು ಕೂಡ ದೇವರು ಆಶೀರ್ವಾದ ಮಾಡುವರಾಗಿದ್ದಾರೆ. ಹದಿನಾಲ್ಕು, ಮೊದಲಿನಿಂದಲೂ ಭರವಸವನ್ನು ಅಂತ್ಯದವರೆಗೆ ದೃಢವಾಗಿ ಹಿಡಿದುಕೊಳ್ಳುವ ಪಕ್ಷಕ್ಕೆ ಕ್ರಿಸ್ತನಲ್ಲಿ ಪಾಲುಗಾರರಾಗಿದ್ದೇವಲ್ಲ. ದೇವರ ಬಳಿಗೆ ಬರುವಾಗ ಫಸ್ಟು ಖಂಡಿತವಾಗಿ ಸಂತೋಷದಿಂದ ಇರ್ತಾರೆ, ಅನೇಕ ಕಾರ್ಯಗಳು ನಡೆಯುತ್ತವೆ, ದೇವರ ಮೇಲೆ ಬಹಳ ಪ್ರೀತಿ ಇರ್ತದೆ. ಕೊನೆಗೆ ಒಂದೊಂದು ಸಲ ದೇವರು ಶೋಧನೆಗೆ ಒಳಪಡಿಸಬಹುದು, ಅಥವಾ ಈ ಪ್ರಾಪಂಚಿಕ ವಿಷಯದಲ್ಲಿ ನಮಗೆ ನಾನಾ ರೀತಿಯ ಕಷ್ಟ ಸಂಕಟ ದುಃಖಗಳು ಬರಬಹುದು, ಅಥವಾ ಮತ್ತೆ ನಾವು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆದಾಗ ಅಲ್ಲಿ ಕೂಡ ನಾವು ಶಿಕ್ಷೆಗೆ ಒಳಪಡ್ತಾ ಇದ್ದೇವೆ. ಈ ಸಮಯದಲ್ಲಿ ನಮಗೆ ಯಾಕೆ ಈ ರೀತಿ ಕಷ್ಟ ಸಂಕಟ ದುಃಖಗಳು ಬಂತು ಎಂಬುದಾಗಿ ಹತ್ತು ಆಜ್ಞೆಗಳ ಮೂಲಕ ನಾವು ಅದನ್ನು ಪರಿಶೋಧಿಸಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಹಾಗೆ ಏನೇ ಕಷ್ಟ ಸಂಕಟ ದುಃಖ ಬಂದರೂ ದೇವರ ಬಳಿಗೆ ಬರುವಾಗಷ್ಟು ಪ್ರೀತಿ ಇತ್ತೋ ಹಾಗೆ ನಾವು ಭೂಲೋಕದ ಜೀವನ ಅಂತ್ಯಗೊಳ್ಳುವವರೆಗೆ ಅದೇ ಪ್ರೀತಿಯಲ್ಲಿರಬೇಕು. ಇದೇ ದೇವರ ಚಿತ್ತವಾಗಿದೆ. ಹದಿನೈದನೇ ವಚನ.
ನೀವು ಈ ಹೊತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ನಿಮ್ಮ ಹಿರಿಯರು ದೇವರ ಕೋಪವನ್ನೆಬ್ಬಿಸಿದ ಸ್ಥಳದಲ್ಲಿ ಮಾಡಿದಂತೆ ನಿಮ್ಮ ಹೃದಯವನ್ನು ಕಠಿಣ ಮಾಡಿಕೊಳ್ಳಬೇಡಿರಿ. ನೋಡಿ, ಮತ್ತೆ ಮತ್ತೆ ಅದುವೇ ನಮ್ಮನ್ನು ದೇವರು ಎಚ್ಚರಿಸ್ತಾ ಇದ್ದಾರೆ. ಖಂಡಿತವಾಗಿ ದೇವರ ಮಾತಿಗೆ ಈ ಹೊತ್ತು, ಇವತ್ತು, ನಾಳೆ, ನಾಡಿದ್ದು ಜೀವಮಾನ ಇರುವವರೆಗೂ ದೇವರ ಮಾತಿಗೆ ಕಿವಿಗೊಡಿ. ದೇವರು ದರ್ಶನ ಕೊಟ್ಟ ಮೇಲೆ ದೇವರ ನಮ್ಮನ್ನು ಸಾಕಿ ನಡೆಸ್ತಾ ಇರುವಾಗ ಖಂಡಿತವಾಗಿ ನಮ್ಮ ಹಿರಿಯರು ಮಾಡಿದ ಹಾಗೆ ಮಾಡಬೇಡಿ, ಹೃದಯಗಳನ್ನ ಕಠಿಣ ಮಾಡಿಕೊಳ್ಬೇಡಿ. ಆ ಹಿರಿಯರ ಪಾಪಗಳು ಕೂಡ ನಮ್ಮ ಮೇಲೆ, ಇದು ಉದಾಹರಣೆಗೆ ನಾನು ಕೂಡ ಹಿಂದೆ ಹೇಳಿದ್ದೇನೆ, ನಮ್ಮ ತಂದೆಯ ತಂದೆಯ ಪಾಪ ನಮ್ಮ ತಂದೆ ಮೇಲೆ ಬಂತು, ಆ ಪಾಪ ನನ್ನ ಮೇಲೆ ಬಹಳ ಬಂತು. ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗುವನ್ನ ಇವತ್ತು ದೇವರು ಎಬ್ಬಿಸಿ ಸಾಕ್ಷಿಯನ್ನಾಗಿ ನಿಲ್ಲಿಸಿದ್ದಾರೆ. ಆದ್ದರಿಂದ ಇವತ್ತು ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಎಲ್ಲಿ ಸಾಯ್ತೀನೋ ಎಲ್ಲಿ ಬದುಕ್ತೀನೋ ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಕೊನೆಯವರೆಗೆ ಸಂಪೂರ್ಣವಾಗಿ ಶರೀರ ದೇವರಿಗೆ ಸಮರ್ಪಣೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ನಮ್ಮ ಹಿರಿಯರು ಏನಾದರೂ ತಪ್ಪಿ ಹೋಗಿದ್ದರೂ ಕೂಡ, ತಂದೆ ಇರ್ಬೋದು, ತಾಯಿ ಇರ್ಬೋದು, ಹಿರಿಯರು ಇರ್ಬೋದು, ಆದರೆ ಅವರಾಗಿ ನಾವು ಆಗಬಾರದು. ದೇವರ ವಾಕ್ಯಕ್ಕೆ ಸಂಪೂರ್ಣ ಕಿವಿ ಕೊಟ್ಟು ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸ್ತಾ ಬರಬೇಕು. ಹದಿನಾರು ಎಂಬುದರಲ್ಲಿ ಕೇಳಿ ಕೋಪವನ್ನೆಬ್ಬಿಸಿದವರು ಯಾರು? ಮೋಶೆಯ ಕೈ ಕೆಳಗಿದ್ದು ಐಗುಪ್ತದೊಳಗಿಂದ ಹೊರಟು ಬಂದವರು ಅಲ್ಲವೇ? ನೋಡಿ, ಖಂಡಿತವಾಗಿ ಯಾರು ಹೃದಯನ ಕಠಿಣ ಮಾಡಿಕೊಂಡ್ರು, ಮೋಶೆ ಮುಖಾಂತರ ತಿಳಿಸಿದ ಮಾತುಗಳಿಗೆ ಐಗುಪ್ತ ದೇಶದಿಂದ ಹೊರಬಂದವರು ಅಂದರೆ ಅಂತ ಒಂದು ದುಷ್ಟ ಅರಸ, ದುಷ್ಟ ರಾಷ್ಟ್ರದಿಂದ ದೇವರು ಅಷ್ಟ ಕಷ್ಟ ಸಂಕಟ ದುಃಖದಿಂದ ಬಿಡುಗಡೆ ಮಾಡಿಕೊಂಡು ಬಂದವರೇ ಕಡೆಗೆ ಅದನ್ನ ಮಾಡಿದ್ರು. ಹಾಗೆ ಇವತ್ತು ಅನೇಕರನ್ನು ನಾವು ನೋಡ್ತೇವೆ, ನಾನಾ ರೀತಿ ಕಷ್ಟ ಸಂಕಟ ದುಃಖ ಪಾಪಗಳಿಂದ ಸಾಯುವಂಥವ್ರನ್ನು ಕೂಡ ದೇವರು ಬದುಕಿಸ್ತಾ ಇದ್ದಾರೆ, ಬದುಕಿಸಿದ್ದಾರೆ. ಸ್ವಲ್ಪ ದಿವಸ ಇರ್ತಾರೆ, ಆಮೇಲೆ ತಿರುಗಿ ಏನ್ ಮಾಡ್ತಾರೆ, ಇತರರೊಂದಿಗೆ ಸೇರಿ ಪ್ರಾಪಂಚಿಕ ವಿಷಯಕ್ಕೆ ಹೋಗ್ತಾರೆ, ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಹದಿನೇಳು ಮತ್ತು ನಲವತ್ತು ವರ್ಷ ಆತನು ಯಾರ ಮೇಲೆ ಬಹಳವಾಗಿ ಕೋಪಿಸಿಕೊಂಡನು? ಪಾಪ ಮಾಡಿದವರ ಮೇಲೆ ಅಲ್ಲವೇ? ನೋಡಿ, ಇದು ಹೇಳಿದ್ದು ನಲವತ್ತು ವರ್ಷ ಮೋಶೆ ಮುಖಾಂತರ ಐಗುಪ್ತದಿಂದ ಇಸ್ರಾಯೇಲನ್ನು ನಡೆಸ್ತಾ ಬಂದರು. ಆವಾಗ ಅವರು ವಿರೋಧವಾಗಿ ಹೋದಾಗ ದೇವರು ಯಾರ ಯಾರ ಮೇಲೆ ಕೋಪಗೊಂಡರು? ನಲವತ್ತು ವರ್ಷ ಮೋಶೆ ಮುಖಾಂತರ ಮಾಡಿದ ಸಹಾಯಗಳನ್ನು ಮರ್ತದಕ್ಕಾಗಿ ಅವರ ಮೇಲೆ ಕೋಪ. ಹಾಗೆ ಇವತ್ತು ನಾವು ಕೂಡ ಅನೇಕ ರೀತಿಯಲ್ಲಿ ದೇವರ ನಮ್ಮನ್ನು ನಡೆಸ್ತಾ ಇರುವಾಗ, ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡಿ ನಮ್ಮನ್ನು ಸಾಕಿ ಸಲಕೊಂಡು ಹೋಗ್ತಾ ಇರುವಾಗ ನಾವು ಪಾಪ ಮಾಡಿದ್ರೆ ಅದೇ ರೀತಿ ಪಾಪ ನಾವು ಪಾಪಿಷ್ಠರಾಗ್ತೇವೆ, ದೇವರ ಕೋಪವು ನಮ್ಮ ಮೇಲೆ ಬರುತ್ತದೆ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಕೆಂಪು ಸಮುದ್ರದ ನೀರನ್ನು ಅಡ್ಡಗೋಡೆಯನ್ನಾಗಿ ನಿಲ್ಲಿಸಿ ಅವರನ್ನು ದಾಟಿಸಿದ ಮೇಲೆ ಕಾನಾನ್ ದೇಶಕ್ಕೆ ಬರೀ ನಲವತ್ತು ದಿವಸದ ಪ್ರಯಾಣ ಮಾಡಿದರೆ ಸಾಕಾಗಿತ್ತು ಅವರ ಮರಳುಗಾಡಿನಲ್ಲಿ, ಅರಣ್ಯದಲ್ಲಿಯೂ. ಆದರೆ ದೇವರ ಮಾತು ಕೇಳದ ಹೋದ ಕಾರಣ ನಲವತ್ತು ದಿವಸಕ್ಕೆ ನಲವತ್ತು ವರ್ಷ ದಂಡಿಸಿದರು. ದಿವಸ ಒಂದು ದಿವಸಕ್ಕೆ ಒಂದು ವರ್ಷದಂತೆ ನನ್ನ ಸಹೋದರ ಸಹೋದರಿಯರೇ, ಹಾಗೆ ನಾವು ಕೂಡ ದೇವರು ನಮಗೆ ತಿಳಿಸ್ತಾರೆ, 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 ಇವತ್ತಲ್ಲ ನಾಳೆ ಬರ್ಬೋದು, ಬರ್ಬೋದು, ಸರಿ ಹೋಗ್ಬೋದು ಅಂತೇಳಿ ಇವತ್ತು ಕೂಡ ಕಾಯ್ತಾ ಇದ್ದಾರೆ. ಒಂದು ವೇಳೆ ತಪ್ಪಿ ಹೋದ್ರೆ ನಮ್ಮನ್ನು ನಾವು ಕೂಡ ಅದೇ ರೀತಿ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಬಹಳ ಎಚ್ಚರವಾಗಿರಬೇಕು. ಅವರ ಶವಗಳು ಅರಣ್ಯದಲ್ಲಿ ಬಿದ್ದವಲ್ಲ, ನನ್ನ ವಿಶ್ರಾಂತಿಯಲ್ಲಿ ನೀವು ಸೇರುವುದಿಲ್ಲವೆಂದು ಯಾರನ್ನು ಕುರಿತು ಪ್ರಮಾಣ ಮಾಡಿದರೂ ಅವಿಧೇಯರನ್ನು ಕುರಿತಲ್ಲವೇ. ನೋಡಿ, ದೇವರಿಗೆ ವಿರುದ್ಧವಾಗಿ ನಡೆದಾಗ ನಿಮ್ಮ ಶವಗಳು ಅರಣ್ಯದಲ್ಲಿ ಬೀಳುವೆಂಬುದಾಗಿ ಶಾಪ ಕೊಟ್ಟರು. ಯಾರಿಗೆ? ದೇವರ ಮಾತನ್ನು ಕೇಳದಿದ್ದವರಿಗೆ. ಹಾಗೆ ಇವತ್ತು ಕೂಡ ಅದೇ ರೀತಿ ನಡೀತಾ ಇದೆ, ಕಣ್ಣು ಮುಂದೆ ಆಗ್ತಲೇ ಇದೆ. ಏನೇ ಪ್ರಾರ್ಥನೆ ಮಾಡಿದ್ರು ದೇವರ ಆಶೀರ್ವಾದ ಸಿಗ್ತಾ ಇಲ್ಲ. ಕಾರಣ ವಾಕ್ಯಕ್ಕೆ ವಿಧೇಯರಾಗ್ತಾ ಇಲ್ಲ. ಈ ಕಡೆ ಪ್ರಾಪಂಚಿಕ ಬೇಕು, ದೇವರು ಬೇಕು ಅಂತೇಳಿ ನಡೀತಾ ಇದ್ದಾರೆ ಯಾರೇ ಆದ್ರೂ ಕೂಡ. ಆದ್ದರಿಂದ ಬಹಳ ಎಚ್ಚರ. ದೇವರ ಮಾತನ್ನ ಕೇಳಿ ನಡೆದಾಗ ನಮಗೂ ಆಶೀರ್ವಾದ, ಮಕ್ಕಳಿಗೂ ಕೂಡ ಆಶೀರ್ವಾದ. ಇದುವೇ ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಇವತ್ತಿನ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಯರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಕೇಳ ಕೇಳಿದಂತ ಕೇಳುತ್ತಿರೋ ಇವರು ಏನಾದರೂ ತಪ್ಪಿ ಹೋಗಿದ್ದರೆ ಮುಂದೆ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದುವಂತೆ ಮಾಡಿರಿ. ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸುವಂತಾಗಲಿ. ನಿಮ್ಮ ಪ್ರೀತಿ, ಕರುಣೆ, ಶಾಂತಿ, ಸಮಾಧಾನ, ಆಶೀರ್ವಾದ ಯಾವಾಗಲೂ ಅವರ ಮೇಲೆ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಅಥವಾ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.